ಬೇಂದ್ರೆ ಅವ್ರನ್ನ ಜನರ ಕವಿಗಳನ್ನಾಗಿ ಮಾಡುವಂಥ ಕೆಲಸವನ್ನು Azim Premji ಫೌಂಡೇಶನ್ ಅವರು ನೀವು ಮಾಡ್ತಾ ಇದ್ದೀರಾ. ಬೇಂದ್ರೆ ಅವ್ರನ್ನ ಮತ್ತೆ ಧಾರವಾಡದಲ್ಲೇ ಜನರ ಹತ್ರ, ಸಾಧನಕೇರಿಯ ಜನರ ಹತ್ರ ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದೀರಾ. ಅದರಿಂದ ಕನ್ನಡದ ಹೊಸ ತಲೆಮಾರಿನ ಬರಹಗಾರರಿಗೆ, ಓದುಗರಿಗೆ ಬೇಂದ್ರೆಯನ್ನು ಬಹಳಷ್ಟು ಹತ್ರ ಮಾಡ್ತಾ ಇದ್ದೀರಾ. ನಿಮಗೆ ಹ್ಯಾಟ್ಸ್ ಆಫ್ ಹೇಳಬೇಕು ಅಂತಿದ್ದೀನಿ. ಅಭಿನಂದನೆಗಳು.
ಬೇಂದ್ರೆಯವರ ಸಾಹಿತ್ಯಗಳ ಕುರಿತಾದಂಥ ಚರ್ಚೆ, ಅವರ ಕವನಗಳ ವಾಚನ, ಇದು ಬಹಳ ಮಹತ್ವದ್ದಾಗಿದೆ. ಯಾಕಂದರೆ ನನ್ನಂತಹ ಬೇಂದ್ರೆಯವರನ್ನು ಓದುವಂತಹ ಒಂದು ವರ್ಗ ಇದೆ. ನಾವು ಬೇಂದ್ರೆಯನ್ನು ಏನು ಓದ್ತೇವೋ ಅವರನ್ನು ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಎಷ್ಟಿದೆ, ನಮ್ಮ ದೃಷ್ಟಿಕೋನ ಏನಿದೆ ಅಷ್ಟು ಮಾತ್ರ ಅರ್ಥ ಮಾಡ್ಕೊಂಡು ಹೋಗ್ತೇವೆ. ಬಟ್ ಈ ಒಂದು ಗೋಷ್ಠಿಯಲ್ಲಿ ಇವತ್ತಿನ ಏನು ಚರ್ಚೆ ಸಾಹಿತ್ಯದ ಬಗ್ಗೆ ನಡೆದಿದೆಯೋ ಬೇಂದ್ರೆಯವರ ಬಗ್ಗೆ, ಇದರಲ್ಲಿ ಬೇಂದ್ರೆಯವರನ್ನು ಬಹಳ ವಿಸ್ತಾರವಾಗಿ ಮತ್ತು ಬೇರೆ ಬೇರೆ ಹಿನ್ನೆಲೆಯಿಂದ, ಬೇರೆ ಬೇರೆ ಆಯಾಮಗಳಿಂದ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ.
ಬೇಂದ್ರೆ ನವೋದಯ ಕಾಲದ ಬಹುದೊಡ್ಡ ಕವಿ. ಇವತ್ತು ಬೇಂದ್ರೆಯನ್ನು ಎಷ್ಟು ಓದಿದರೂ ತೃಪ್ತಿ ಅಂತಕ್ಕಂತಹದ್ದಿಲ್ಲ. ಅಂತಹ ಒಬ್ಬ ಕವಿಯ ಬಗ್ಗೆ ಇನ್ನೊಬ್ಬ ಕವಿ ವಿಮರ್ಶಕನಾದಂತಹ ಅನಂತಮೂರ್ತಿಯವರು ಮಾತನಾಡಿದ ಮಾತುಗಳನ್ನಿಟ್ಟುಕೊಂಡು ಬೇಂದ್ರೆಯವರ ಜೊತೆಗೆ ಸಹವಾಸದಲ್ಲಿ ಬೇಂದ್ರೆ ಮತ್ತು ಬೇಂದ್ರೆಯವರ ಆಧ್ಯಾತ್ಮಿಕ ನೆಲೆಗಳು, ಬೇಂದ್ರೆಯವರ ವಿಮರ್ಶೆ ಮತ್ತು ಅದೇ ರೀತಿಯಾಗಿ ಅನಂತಮೂರ್ತಿಯವರ ವಿಚಾರಗಳನ್ನು ಇಲ್ಲಿ ಇವತ್ತು ಕಾರ್ಯಕ್ರಮದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಕನ್ನಡ ಅಂದರೆ ಬರೀ ಭಾಷೆ ಅಷ್ಟೇ ಅಲ್ಲ, ಕನ್ನಡ ಅಂತಂದರೆ ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ, ಕನ್ನಡ ಜಗತ್ತು, ಕನ್ನಡ ನೀರು, ನೆಲ ಎಲ್ಲವೂ. ಅದ್ರ ಜೊತೆಗೆ ಬೇಂದ್ರೆ ಹೇಳ್ತಾ ಇದ್ದಾನೆ, ವಿಶ್ವದೊಳು ನುಡಿಯಾಗಿ ಕನ್ನಡಿಸುತಿಹನಿಲ್ಲಿ ಅಂತಿಕೊಂಡು ಹೇಳಿ. ಅಂತಂದರೆ ಇಡೀ ಜಗತ್ತನ್ನು ತನ್ನ ಕಾವ್ಯದಲ್ಲಿ ಕಟ್ಟಿ ಹಾಕಿದಂತಹ ಬಹುದೊಡ್ಡ ವ್ಯಕ್ತಿ ಯಾರು ಅಂತಂದರೆ ಬೇಂದ್ರೆ.
ಈ ದರಾ ಬೇಂದ್ರೆಗೆ ಸಂಬಂಧಿಸಿರ್ತಕ್ಕಂತಹ ಒಂದಿಷ್ಟು ವಿಷಯಗಳನ್ನು ಹಂಚ್ಕೊಳ್ಳುವಂಥ ಒಂದು ಸುದಿನ ಇವತ್ತು. ವಿಶೇಷತೆ ಏನು ಅಂತ ಮಾತಾಡುವಾಗ ಸಾಹಿತ್ಯದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಈ ಥರದ ಒಂದಿಷ್ಟು ಪ್ರೋಗ್ರಾಮ್ಗಳು ಜನಮಾನಸಕ್ಕೆ ಹೋಗಬೇಕು ಅಂತ. ಸೊ ಜನಮಾನಸ ಅಂತ ಹೇಳುವಾಗ ಅದೊಂದು ಪಾಂಡಿತ್ಯದಿಂದ ಆಚೆಗೆ ಬಂದು ಸೊ ಉಳುವಿಕೆಗೆ ಕೆಲಸ ಮಾಡಬೇಕು ಅನ್ನುವಂಥದ್ದು ಇದರ ದೊಡ್ಡ ಆಶಯ ಅಂತ. ಖುಷಿ ಆಗ್ತದೆ, ನಾನು ಇದರ ಒಂದು ಭಾಗವಾಗಿದ್ದೀನಿ.
ಇಲ್ಲಿ ನಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಅನಂತಮೂರ್ತಿಯವರ ವಿಡಿಯೋಗಳನ್ನು ನಾನು ಟ್ರಾನ್ಸ್ಕ್ರಿಪ್ಟ್ ಮಾಡಿರ್ತಕ್ಕಂಥ ಒಂದು ಸಬ್ಟೈಟಲ್ಸನ್ನು ಇಂಗ್ಲೀಷಲ್ಲಿ ಹಾಕುವಂಥ ಸೌಭಾಗ್ಯ ನನಗೆ ಒದಗಿದೆ. ಅದೇ ಥರ ಇವತ್ತು ಇಲ್ಲಿ ಉದ್ಘಾಟನೆ ಆಗಿರ್ತಕ್ಕಂಥ ಒಂದು ಜಾಗದಲ್ಲಿ ನಾವು ಇದು ಪ್ರದರ್ಶನ ಮಾಡಿದಾಗ ನಮಗೂ ಸಂತೋಷವಾಗ್ತದೆ. ಇಂಥ ಒಂದು ಕೆಲಸದಲ್ಲಿ ನಾನು ಪಾಲ್ಗೊಂಡಿದ್ದೇನಂತ.
ಅನಂತಮೂರ್ತಿ ಏನು ಮಾತಾಡಿದರು ಬೇಂದ್ರೆಯವ್ರ ಬಗ್ಗೆ, ಬೇಂದ್ರೆ ಯಾವ ಥರ ಇದ್ದರು ಇತ್ಯಾದಿಗಳನ್ನು ಆ ಕಾಲಕ್ಕೆ ಅವರಿಗೆ ಒಗ್ಗುವ ಮಾಧ್ಯಮಗಳಲ್ಲೇ ಹಿಡಿದಿಡುವುದರಿಂದ, ಹಿಡಿದಿಡುವುದು ಅಂದರೆ ಸಮಗ್ರವಾಗಿ ಅಲ್ಲ, ಒಂದು ರೀತಿಯ ಕೆಲವು ಹಿಂಟ್ಸ್ಗಳನ್ನು ಕೊಡೋದ್ರಿಂದ ಅವರಿಗೆ ಅಧ್ಯಯನಕ್ಕೆ ಆಸಕ್ತಿನೂ ಹುಟ್ಟಿಸ್ತೀವಿ, ಅನುಕೂಲತೆಗಳನ್ನು ಟು ಸಮ್ ಎಕ್ಸ್ಟೆಂಟ್ ಮಾಡಿಕೊಡ್ತೀವಿ. ಅಪಾರ್ಟ್ ಫ್ರಮ್ that, Kannada ಸಾಹಿತ್ಯದ ಪ್ರವಾಹವನ್ನು ಕಾಲದ ನಮ್ಮ ಕೈಯೊಳಗೆ ಇಲ್ಲದ ಶಕ್ತಿಯ ಬದಲಾವಣೆಯ ದೃಷ್ಟಿಯಿಂದ ಆ ಕಾಲಕ್ಕೆ ಹೆಂಗೆ ಬೇಕೋ ಹಂಗೆ ಅದನ್ನು ನಾವು ಮುಂದುವರಿಸ್ತೀವಿ. ಈ ಪ್ರಯತ್ನವನ್ನು ನನಗನ್ಸೋ ಮಟ್ಟಿಗೆ ನಾನಂತೂ ನೋಡಿಲ್ಲ ಈ ರೀತಿ ಮಾಡಿದ್ದನ್ನೇ ಎಲ್ಲಿ. ಅಂದರೆ ವಿಡಿಯೋಗಳನ್ನು ಮಾಡಿ ಆ ವಿಡಿಯೋದಲ್ಲಿಯ ಮಾತುಗಳನ್ನು ಮುಂದಿನ ಜನಾಂಗಕ್ಕೂ ಒಪ್ಪಿಸಿ, ಆ ವಿಡಿಯೋದೊಳಗೆ ಒಂದು ಕಾಲದ ಕವಿ ಇನ್ನೊಂದು ಕಾಲದ ಕವಿಯ ಬಗ್ಗೆ ಮಾತಾಡೋದು, ಇದೆಲ್ಲ ಬಹುಶಃ ನನಗನ್ಸೋ ಮಟ್ಟಿಗೆ ಇದರ ನಿಜವಾದ ಬೆಲೆ ಮತ್ತು ನಿಜವಾದ ಉಪಯುಕ್ತತೆ ಇದೆಂಥ ಅದ್ಭುತವಾದದ್ರಪ್ಪ, ಇದು ಇದ್ದಿದ್ದಿಲ್ಲ ಅಂದರೆ ನಮಗೆ ಬೇಂದ್ರೆನೂ ತಿಳಿತಿದ್ದಿಲ್ಲ, ಅನಂತಮೂರ್ತಿನೂ ತಿಳಿತಿದ್ದಿಲ್ಲ ಅನ್ನೋ ಮಾತು ಕೂಡ ಇನ್ನು 100 ವರ್ಷದ ಮೇಲೆ ಖಂಡಿತವಾಗಿಯೂ ಮಾತಾಡ್ತಾರೆ ಅಂತ ನನಗನ್ನಿಸ್ತದೆ.
ಸಾಹಿತ್ಯ ಇರೋದು ಓದೋದಕ್ಕೆ, ಅದನ್ನು ನಾವು ಹೆಚ್ಚು ಹೆಚ್ಚು ಏಕಾಂತದಲ್ಲಿ ಓದ್ತೇವೆ. ಆದರೆ ಅದಕ್ಕೆ ಇನ್ನೊಂದು ಆಯಾಮ ಇದೆ. ಏನು ಅಂದರೆ ಅದು ನಮ್ಮನ್ನು ಸಮುದಾಯದ ಜೊತೆ ಜೋಡಿಸಬೇಕು. ಸಾಹಿತ್ಯದಿಂದ ಪಡೆದಂತಹ ಆನಂದವನ್ನು ಹೀಗೆ ಸಾಹಿತ್ಯ ಸಹವಾಸದಲ್ಲಿ ಒಟ್ಟಿಗೆ ಹಿರಿಯರು, ಕಿರಿಯರು, ಬೇರೆ ಬೇರೆ ದೃಷ್ಟಿಕೋನದವರು ಇವರೆಲ್ಲ ಒಟ್ಟಿಗೆ ಕೂತ್ಕೊಂಡು ಚರ್ಚಿಸಿದಾಗ, ಸಾಹಿತ್ಯವನ್ನು ಆಸ್ವಾದಿಸಿದಾಗ, ಅದರ ಬಗ್ಗೆ ಆಲೋಚಿಸಿದಾಗ ಒಂದು ಸಮುದಾಯ ತಾನಾಗಿ ನಿರ್ಮಾಣ ಆಗ್ತದೆ. ಹಾಗಾಗಿ ಸಾಹಿತ್ಯದ ಈ ಅಂಟುವ ಶಕ್ತಿ ಇದೆಯಲ್ಲ, ಒಬ್ಬರನ್ನ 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 ವ್ಯಕ್ತಿಗಳನ್ನು ಜೋಡಿಸಿ ಸಮುದಾಯವನ್ನು ಕಟ್ಟುವುದಕ್ಕೆ ಇದೊಂದು ಪ್ರಾತ್ಯಕ್ಷಿಕೆ ಆಗ್ಬಿಟ್ಟಿರ್ತದೆ. ಅದಕ್ಕಾಗಿ ನಾನು ಇದನ್ನು ಸ್ವಾಗತಿಸ್ತೇನೆ.
ಈ ಒಂದು ಫಂಕ್ಷನ್ನಲ್ಲಿ ಭಾಗವಹಿಸಿದ್ದು ಕನ್ನಡ ಸಾಹಿತ್ಯದ ಬಗ್ಗೆ ಎಷ್ಟು ನಾವು ಮಹತ್ವ ಕೊಡ್ತೀವಿ, ಕನ್ನಡ ಭಾಷೆಯ ಬಗ್ಗೆ ನಾವು ಎಷ್ಟು ತಿಳ್ಕೊಬೇಕು ಮತ್ತು ಕನ್ನಡ ಭಾಷೆಯನ್ನು ನಾವು ಎಷ್ಟು ಬೆಳೆಸಬೇಕು ಅನ್ನೋದ್ರ ಮತ್ತು ಬೇಂದ್ರೆಯವರ ಒಂದು ಸಾಹಿತ್ಯ ಮತ್ತು ಅದ್ರ ಗ್ರಂಥಗಳ ಬಗ್ಗೆ 16 ಗ್ರಂಥಗಳದೊಳಗೆ ಪ್ರಕಟವಾಗಿ ಕೃತಿಗಳನ್ನು ಅವೆಲ್ಲ ಈ ಫಂಕ್ಷನ್ ಒಳಗೆ ತಿಳ್ಕೊಂಡ್ವಿ ನಾವು.
ಇವತ್ತು ಈ ಸಾಹಿತ್ಯ ಸಹವಾಸ ಏನು ಸೆಷನ್ ಇತ್ತಲ್ಲ, ಇದರಲ್ಲಿ ಮುಖ್ಯವಾಗಿ ಅಂದರೆ ಭಾಳ ಅಂದರೆ ಚೆನ್ನಾಗಿ ಅನಿಸಿದ್ದು ಟಾಪಿಕ್ ಏನಂತಿದ್ರೆ, ಅಂದರೆ ನಾವು ಕನ್ನಡವನ್ನು ಮಾತಿನಲ್ಲೇ ಮಾತ್ರ ಬಳಸ್ಬಾರ್ದು, ಅದನ್ನು ನಾವು ಹೆಂಗೆ ನಡ್ಕೋತೇವೆ ಹೆಂಗೆ ನುಡಿ ಅಂದರೆ ಮತ್ತು ನಮ್ಮ ನುಡಿ ಮತ್ತು ನಡಿಯನ್ನು ಮ್ಯಾಚ್ ಆಗಿರಬೇಕು. ಬರೀ ಕನ್ನಡ ಮಾತಿನಿಂದ ನಾವು ಮಕ್ಕಳಿಗೆ ಹೇಳೋದಲ್ಲ, ಕನ್ನಡ ನಮ್ಮದು ಹೆಂಗೆ ನಮ್ಮ ಶಾಸ್ತ್ರಗಳಿಂದ ಅದು ತೆಗೆದುಕೊಳ್ಳಲಾಗಿದೆ ಅಲ್ಲ, ಅದನ್ನೇ ನಾವು ನಮ್ಮ ಜೀವನದಲ್ಲಿ ಕೂಡ ಅಳವಡಿಸ್ಕೋಬೇಕಂತ ದ ರಾ ಬೇಂದ್ರೆಯವರು ಹೇಗೆ ಹೇಳುತ್ತಾರೆ, ಅದು ಭಾಳ ಆದರ್ಶವಾಗಿತ್ತು ಇವತ್ತಿಂದ ವಿಷಯ.
ಕವನ ಸಂಕಲನಗಳಲ್ಲಿ ಅತ್ಯಂತ ಆಳವಾಗಿ ಅಧ್ಯಯನ ಮಾಡಬೇಕಾದ್ರೆ ಬೇಂದ್ರೆ ಅವರ ಸಾಹಿತ್ಯ ಹಾಗೂ ಕುವೆಂಪು ಅವರ ಸಾಹಿತ್ಯದ ಬಗ್ಗೆ ಒಂದಿಷ್ಟು ವಿಷಯಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಬಂದಂತಹ ಎಲ್ಲ ಅತಿಥಿಗಳು ಹಾಗೂ ಉಪನ್ಯಾಸಕರಿಂದ ಅತ್ಯಂತ ಆಳವಾದ ಕ್ರಿಯಾಶೀಲ ವ್ಯಕ್ತಿಗಳಿಂದ ನಾವು ಅಷ್ಟೊಂದು ರೀತಿಯಲ್ಲಿ ಸಂಕಲನಾತ್ಮಕವಾಗಿ ಎಲ್ಲ ವಿಷಯಗಳ ಬಗ್ಗೆ ಅಧ್ಯಯನ ಮಾಡಿದ್ದೇವೆ.
Sahitya Sahavasa is a very important initiative because it is a writer responding, a great writer responding to his contemporaries as well as writers who matter in his generation, who were before him and who were with him. Such things carry special message in the sense that it reflects the certain kind of honesty, and also it captures the context of the time. And it is very rare that we have such videos or such lectures in Kannada. And this initiative by APU is very important, especially for writers, for readers, and also for students.
Bendre becomes for most of the Dharwadigas, people who know him. I know him right from my childhood. I still remember and recall those days of giving sugar crystals to me when I go to his house, and papaya fruit also when I go to his house. So, and he was very vocal in all his expressions. And Bendre Sahitya, ಈ Sahitya Sahavasa, this particular program is quite appreciable, and I must congratulate Azim Premji University.